ನಾವು ನೋಡ್ಲಿಲ್ಲ ಅಷ್ಟೇ. ಸಿ ಪಾಪ. ಬುಲ್ಲಣ್ಣ, what is your problem ಬುಲ್ಲಣ್ಣ? ಹಣ್ಣುಗಳನ್ನ ಬಚಾವ್ ಮಾಡುವಂಥ ಕೆಲಸ ನಡೀತಾ ಇದೆ ಬಾಳೆ. Hi friends, good morning. ಇವತ್ತಂತೂ ಒಂಥರ ಬೇಜಾರಾಯ್ತಾ. ಸೊ ನಮ್ಮನೆ ಕೋಳಿ ಸತ್ತೋಯ್ತು ಆಯಿತಾ. ಅದು ಕೆಳಗಡೆ ಬರ್ದೇನೆ ಕಾವು ಕೂತವಾಗಿಂದ ಪ್ರತಿದಿನ ಬೆಳಿಗ್ಗೆ ಬಂದು ಆಹಾರ ಎಲ್ಲ ತಿನ್ಕೊಂಡು ಹೋಗ್ತಿತ್ತು. ನಾನೇ ನನ್ನ ಕೈಯಾರೆ ಪ್ರತಿದಿನ ಬೆಳಿಗ್ಗೆ ಹಾಕ್ತಿದ್ದ. ಈಗ ಒಂದು 2 ದಿನದಿಂದ ಬರಲಿಲ್ಲ. ನಾನು ಮೊನ್ನೆ ಹಾಕಿದ್ದೆ ಬೆಳಿಗ್ಗೆ ಬಂದವಾಗ. ಸರಿಯಾಗಿ ನಾವು ಚಹಾ ಕುಡಿಯೋ ಟೈಮ್ಗೆ ಅದು ಮೇಲಿಂದ ಕೆಳಗಡೆ ಇಳಿದು ಬರ್ತಿತ್ತು. ಈಗ 2 ದಿನದಿಂದ ಎಂತಕ್ಕೆ ಬರಲಿಲ್ಲ, ಅದು ಕಾವು ಕೂತಾಗಿಂದ ಪ್ರತಿದಿನ ಬರ್ತಿತ್ತಾ, ಎಂತಕ್ಕೆ 2 ದಿನ ಬರಲಿಲ್ಲ ಅಂತ ಹೇಳಿ ನಾನೇ ಅದಕ್ಕೆ ಮೇವೆಲ್ಲ ತಗೊಂಡು ಹೋಗಿ ನೋಡಿದೆ ಆಯಿತಾ. ಇನ್ನೊಂದು ಸ್ವಲ್ಪ ದಿನದಲ್ಲೇ ಮೊಟ್ಟೆ ಒಡಿಸ್ಬೋದು, ಹಾಗಾಗಿ ಅದಕ್ಕೆ ಎದ್ದು ಬರ್ಲಿಕ್ಕೆ ಆಗ್ಲಿಲ್ವೇನ. ಮತ್ತು ತುಂಬ ಕಾವು ಬಂದಿರ್ಬೋದು. ನಾನೇ ಏಳಿಸಿ ಸ್ವಲ್ಪ ಅಕ್ಕಿ ತಿನ್ನಿಸಿ ಕುಳಿಸ್ ಬರುವ ಅಂತೇಳಿ ಹೋದೆ. ನೋಡುವಷ್ಟೊತ್ತಿಗೆ ಪಾಪ ಫ್ರೆಂಡ್ಸ್ ಒಂದು ಮೊಟ್ಟೆಯಿಂದ ಆ ಕಡೆ ಬಿದ್ಕೊಂಡಿತ್ತು. ನೋಡಂತೂ ಎಷ್ಟು ಬೇಜಾರಾಯಿತು ಅಂತಂದರೆ, ಸೊ ಈಗ ಕೆಲವೊಂದು ಕೋಳಿಗಳೆಲ್ಲ ಅದ್ರ ಗುಣಗಳು ಮನುಷ್ಯರಿಗೆ ತುಂಬ ಅಟ್ಯಾಚ್ ಆಗಿಬಿಡುತ್ತೆ ಆಯಿತಾ. ಸೊ ನಮ್ಮನೇಲಿರುವಂಥ ಕೆಲವೊಂದು ಕೋಳಿಗಳು ಹಾಗೇನೆ. ಸೊ ಮನುಷ್ಯರಿಗೆ ತುಂಬ ಪಾಸು. ಹಾಗಾಗಿ ಈ ಥರ ಕೋಳಿ ಎಲ್ಲ ಸತ್ತೋಯ್ತು ಅಂತಂದರೆ ತುಂಬ ಬೇಜಾರಾಗ್ತದೆ. ಮತ್ತು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ತುಂಬ ಬೇಜಾರಾಯಿತು. ಇತ್ತೀಚೆಗೆ ಬಂದಿರುವಂಥ ಕೋಳಿ ಅದು, ಆದ್ರೂ ಕೂಡ ಬೇಜಾರಾಯಿತು. ಅಲ್ಲ, ಒಡೆದೋದ್ ಮೊಟ್ಟೆ ತೆಗೆದು ಒಗ್ದಿದೀಯ ನೀನು?
ಒಗ್ದಿಲ್ಲ, ಅಲ್ಲೇ ಅಡಿಗೆ ಹಾಕಿದ್ದೆ.
ಈಗ ಹುಲ್ಲಡಿಗದಿ ಅದು.
ಅಲ್ಲ, ಬಂದಿದ್ದು ನೋಡ್ಲಿಲ್ಲ ನಾವು.
ಅದೇ ಸತ್ತೋಗಿ ಇವತ್ತಲ್ವ ಅದು, ಮೊನ್ನಾಗೆ ಸತ್ತೋಗೋದದು. ನಾವು ನೋಡ್ಲಿಲ್ಲ ಅಷ್ಟೇ. ಸಿ ಪಾಪ. ಇಲ್ಲ ತೆಂಗಿನ ಮರ ನಡಿಗೆ ಹಾಕಿ ಮಣ್ಣು ಹಾಕೋರಾಯ್ತು. ಇಲ್ಲ ತೆಂಗಿನ ಮರ ನಡಿಗೆ ಹಾಕಿ. ಇಲ್ಲ ಹುಲ್ಲು ಹಾಕದ್ರಾಗೆ ಹುಲ್ಲು ಹಾಕು.
ಮೆಟ್ಟಬೇಕು. ಇವಾಗ ನಾನು ದಾದನೊಟ್ಟಿಗೆ ಅಡಿಕೆ ಒಣಗಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಂದೆಲ್ಲ ಒಣಗಿಸೋದು ದಾದ ಅಲ್ಲಿರುವಂಥ ಚೀಲನ ತಗೊಂಡು ಬಂದು ಇಲ್ಲಿ ನನಗೆ ಹರಡಿಸ್ಕೊಡ್ತಾರೆ. ನಾನು ಇದು ಅಡಿಕೆ ಕುಚ್ಚೋದುಂಟಲ್ಲ, ನಮ್ಮ ಆಯುಧ ಅಡಿಕೆ ಒಣಗಿಸೋದಕ್ಕೆ. ಇದರಿಂದ ಈ ಥರ ಒಣಗಿಸೋ ಕೆಲಸ ನಂದಾಗ್ತಾ ಇದೆ. ನೋಡಿ, ನಮ್ಮನೆ ಬುಲ್ಲ ಬಂದಾನೆ, ಅಪರೂಪದ ವ್ಯಕ್ತಿ ಇವನು. ನೋಡಿ, ಚಾಲಿ ಅಡಿಕೆನ ಎಲ್ಲರೂ ಮಾಡ್ತಾರೆ, ಆದರೆ ಅದನ್ನು ಸರಿಯಾದ ರೀತಿಯಲ್ಲಿ ಒಂದು ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಇನ್ನೊಂದು ಅಡಿಕೆ ಪರ್ಸೆಂಟೇಜ್ 100% ಬರೋ ರೀತಿಯಲ್ಲಿ ಮಾಡೋದು ಕೆಲವರಿಗೆ ಮಾತ್ರ ಗೊತ್ತಿದೆ. ದಾದ ಇದರಲ್ಲಿ ಪರ್ಫೆಕ್ಟಾಗಿ ಅನುಭವ ಇದೆ. ಹಾಗಾಗಿ ದಾದನ ಅನುಭವದಲ್ಲಿ ಅವ್ರು ಹೇಗೆ ಹೇಳ್ತಾರೋ ಆ ರೀತಿ ಕೆಲಸ ಮಾಡೋದು ನಾವು. ಚಾಲಿ ಅಡಿಕೆ. ಅವನ್ ಮಾತಾಡಿಸ್ತಾ ಬಂದಾನೆ. ಏನಪ್ಪ, ಏನಾಯಿತು, ಎಂತಾಯಿತು? Bullanna, what is your problem? Bullanna, what is your problem Bullanna? Nothing nothing. ಏನ ಮಸ್ತ್ ಬಂದದಲ್ಲ ನಿನಗೆ, ಮಸ್ತಿ ಮಸ್ತಿ ಬಂದದಲ್ಲ ಬುಲ್ಲಣ್ಣಗೆ. ಬುಲ್ಲಣ್ಣ, ಓ ಬುಲ್ಲಣ್ಣ, ಇಲ್ಲಿ ನೋಡಿ ಎಂತ ಮಣ್ಣಿನ ಕೊಪ್ಪೆಲೆಲ್ಲ ಬಿದ್ದುಕಂಡು ನೋಡಿ ಮಣ್ಣು ಮಾಡ್ಕೊ ಬಂದಾನೆ. ಹಿಂಗೆಲ್ಲ ಮಾಡಿಬಿಟ್ರೆ ಖುಷಿ ಆಗ್ತಾ ಇದೆ ಅಲ್ಲನಾ? ನೋಡಿ ಫ್ರೆಂಡ್ಸ್, ಬದನೆ ಗಿಡ ನೆಟ್ಟಿದ್ದೆ ನಾನು. ಏಯ್ ಹೋಗ, ನಡೆ ನಡೆ, ಮುಚ್ಕೊಂಡು ಹೋಗೋ. ಬದನೆ ಗಿಡ ನೆಟ್ಟಿದೆ, ಹೆಂಗಾಗಿದೆ ಗೊತ್ತಾ? ಇದು ನೆಟ್ಟೊಂದು 15 ದಿನನೂ ಆಗಲಿಲ್ಲ. ನೋಡಿ ಇದರ ಬೆಳವಣಿಗೆ ಹೆಂಗೆ ಕಾಣಿಸ್ತಾ ಇದೆ ಅಂತ. ಇಷ್ಟಿಷ್ಟು ದೊಡ್ಡ ಎಲೆಗಳಾಗಿ ಚೆನ್ನಾಗಿದೆ. ಚೀಲದಲ್ಲಿ ಹಾಕಿದ ಹಾಗೇನೆ ಇದರಲ್ಲಿ ಗೊಬ್ಬರ ಕೂಡ ನಾನು ಹಂಗೆ ಪವರ್ಫುಲ್ ಹಾಕಿ ನೆಟ್ಟಿದ್ದೀನಿ, ಹಾಗಾಗಿ ಈ ಥರ ಆಗ್ತಾ ಇದೆ ನೋಡಿ. ಪ್ರತಿಯೊಂದು ಗಿಡನೂ ಅಷ್ಟೇ, ಎಲ್ಲದರಲ್ಲೂ ಇತ್ತು. ಇದರಲ್ಲಿ ಆಮೇಲೆ ಇದರಲ್ಲಿ ಅದರಲ್ಲೆಲ್ಲ ಕೋಳಿ ಮುರಿದಾಕ್ಬಿಡ್ತು ಗಿಡನ. ನೋಡಿ ಇಲ್ಲಿ ಕಾಣಿಸ್ತಾ ಉಂಟಲ್ಲ, ಕೋಳಿ ಈ ಥರ ಮುರಿದಾಕ್ಬಿಡ್ತು. ಹಾಗಾಗಿ ಬೇರೆ ಗಿಡ ನೆಟ್ಟಿದ್ದೆ. ಇದರಲ್ಲಿ ಟೊಮೆಟೊ ಹಾಕಿದೆ, ಮತ್ತು ಬದನೆ ಗಿಡ ಇರಲಿಲ್ಲ ಅಂತ ಅದರಲ್ಲೂ ಅಷ್ಟೇ ಟೊಮೆಟೊ ಹಾಕಿದೆ. ನೋಡಿ, ಒಂದಿಲ್ಲ ಅಂದರೆ ಇನ್ನೊಂದಕ್ಕೆ ಉಪಯೋಗಿಸೋದನ್ನು ಕಲಿಬೇಕು.
ನೋಡಿ, ಏನೋ ಅನೌನ್ಸ್ಮೆಂಟ್ ಮಾಡ್ತಾ ಬಂದಿದ್ದಾರೆ. ನನಗಂತೂ ಸರಿ ಕೇಳಿಸ್ಲೇ ಇಲ್ಲ. ಏನೋ ಕಾಯಿಲೆ ಬಗ್ಗೆ ಮುನ್ನೆಚ್ಚರಿಕೆಯಿಂದ ಅನೌನ್ಸ್ ಮಾಡ್ತಾ ಹೋದರು. ಯಾವ ಕಾಯಿಲೆ ಅಂತೆಲ್ಲ ಎಕ್ಸಾಕ್ಟ್ ಗೊತ್ತಾಗಲಿಲ್ಲ, ಏನೇನು ಕ್ರಮ ಹೇಳಿದರು ಅಂತೆಲ್ಲ. ಸೊ ಇದು ಪರ್ಫೆಕ್ಟ್ ಹಣ್ಣಾಗಿದೆ ನೋಡಿ, ಮಾತ್ರ ಶುರು ಹಣ್ಣಾಗಲಿಕ್ಕೆ. ಏನೋ ಒಂದು ತಿನ್ನಬೇಕು ಅಂತ ಆಸೆ ಆಗ್ತಾ ಇರೋದಕ್ಕೆ ಒಂದು 3 ಹಣ್ಣನ್ನು ಕೊಯ್ದಿದ್ದೀನಿ ಅಷ್ಟೇ. ನನಗೆ ಈ ಥರ ಕೆಂಪಗಿರುವಂಥ ಜಿಂಬೆಹಣ್ಣು ಅಂತಂದರೆ ಬಾಯಲ್ಲಿ ನೀರು ಹಿಡಿತಾ ಇದೆ.
ಇವತ್ತು ಫಸ್ಟ್ ಹಣ್ಣು ಟೇಸ್ಟ್ ಮಾಡಿದ್ದು ನಾನೇ ಮರದ್ದು. 2026ರ ಫಸ್ಟ್ ಹಣ್ಣು ಇವತ್ತು ನಾನು ತಿಂದಿದ್ದು. ಇನ್ಮೇಲೆ ಇದು ನನ್ನ ಕೈಗೆ ಎಷ್ಟು ಸಿಗ್ತದೆ ಇಲ್ವೋ ಅಂತ ಹೇಳಲಿಕ್ಕಾಗೋದಿಲ್ಲ. ಎಂತಕ್ಕೆ ಅಂದರೆ ಪಕ್ಷಿಗಳಂತೂ ಬಿಡಿ, ಕಾಡೆಲ್ಲ ರಾಶಿ ಬರ್ತದೆ. ಆಮೇಲೆ ಇಲ್ಲ ನಮ್ಮ ಅಕ್ಕಪಕ್ಕದವರಂತೂ ಎಲ್ಲ ಎಷ್ಟೊತ್ತಿಗೆ ವಿಡಿಯೋದಲ್ಲಿ ಬರ್ತದೆ ಅಂತ ಕಾಯ್ತಿರ್ತಾರಲ್ಲ, ಸೊ ಎಲ್ಲರೂ ಬಂದು ಕೊಯ್ಕೊಂಡು ಹೋಗ್ತಾರೆ. ಹಾಗಾಗಿ ನನಗೆ ಸಿಗೋದಕ್ಕೆ ಕಷ್ಟ ಆಗ್ತದೆ ಆಮೇಲೆ. ಹಾಗಾಗಿ ಇವಾಗಲೇ ತಿಂದು ತೃಪ್ತಿ ಮಾಡ್ಕೊಳ್ಳೋದು. ಎಷ್ಟು ಸ್ವೀಟ್ ಇದೆ ಅಂದರೆ ಭಾರಿ ಸಿಹಿ ಉಂಟು ಹಣ್ಣು, ಮತ್ತಷ್ಟೇ ಜ್ಯೂಸಿ, ಒಂಥರ ಬಾಯಲ್ಲಿ ಹೋಗ್ತಿದ್ದಂಗೆ ಕರ್ಗೋಗ್ಬಿಡ್ತದೆ ಫ್ರೆಂಡ್ಸ್ ನಿಜವಾಗ್ಲೂ ಅದು. ಚೆನ್ನಾಗಿದೆ. ರಾಕಿ ಪೋಸ್ ನೋಡಿ ಮಣ್ರಾಶಿ ಮೇಲೆ. ಏ ರಾಕಿ, ಅದು ಹೆಂಗ ಮಲ್ಗೋದು? ರಾಕೇಣ ಬಾ, ಬರ, ಜಂಬೆಣ್ಣು ತಿಂತೀಯ ಬಾ. ಹಂಗೆ ಮಣ್ರಾಶಿ ಹಾಕೊಟ್ಟಂಗಾಗದ ಮನ್ಗೋಕೆ. ಈಗ ಚಹಾ ಎಲ್ಲ ಕುಡ್ದಾಯ್ತು ನಂದು. ಮಂಗಗಳಿಂದ ಹಣ್ಣುಗಳನ್ನ ಬಚಾವ್ ಮಾಡುವಂಥ ಕೆಲಸ ನಡೀತಾ ಇದೆ. ಬಾಳೆಗೊನೆ ಚೀಲ ಹಾಕೋದು, ಆಮೇಲೆ ನೋಡಿ ಪೈನಾಪಲ್ ಇದು ಹಣ್ಣಾಗಲಿಕ್ಕೆ ಈಗ ಎಲ್ಲ ಈ ಥರ ಕಾಯಿ ಬಿಡ್ತಾ ಉಂಟು. ಇಷ್ಟು ಸಣ್ಣ ಇರುವಾಗಲೇ ಮಂಗೆಲ್ಲ ತಿನ್ಕೊಂಡು ಹೋಗ್ಬಿಡ್ತದೆ. ಹಾಗಾಗಿ ಇದಕ್ಕೆಲ್ಲ ಈಗ ಕವರ್ ಮಾಡುವಂಥ ಕೆಲಸ ಆಗ್ತಾ ಉಂಟು.